Hi, welcome back to my channel. E Badukigagi ಸ್ವಾಗತ. ಇವತ್ತಿನ Ase ಧಾರಾವಾಹಿ ಅಪ್ಡೇಟ್ಸ್ ತಿಳಿಯೋಣ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, Ase ಧಾರಾವಾಹಿಯಲ್ಲಿ ಸೂರ್ಯ ಮೀನಾ ಪೊಲೀಸರಂತ ಹೇಳ್ಕೊಂಡು ಭವಾನಿ ಫ್ರೆಂಡ್ ಹತ್ರ ಭವಾನಿ ಬಗ್ಗೆ ವಿಚಾರಿಸೋಕ್ಕೆ ಹೋಗಿರ್ತಾರೆ. ಭವಾನಿ ಫ್ರೆಂಡ್ ನಂಗೇನು ಗೊತ್ತಿಲ್ಲ ಅವ್ರ ಬಗ್ಗೆ, ನಂಗೆ ಯಾವುದು ವಿಷಯ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆವಾಗ ಸೂರ್ಯ, ನಾವೆಲ್ಲ ತಿಳ್ಕೊಂಡೇ ಬಂದಿದ್ದೀವಿ, ಅವ್ರ ಬಗ್ಗೆ ನಿನಗೆ ತುಂಬ ಚೆನ್ನಾಗಿ ಗೊತ್ತು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಮೀನಾ, ನೋಡು ತುಂಬ ಸರು ತುಂಬ ಸ್ಟ್ರಿಕ್ಕು, ಕೋರ್ಟು ಕಚೇರಿ ಅಂತ ಹೇಳಿ ಅಲಿಬಾರ್ದು ಅಂತ ಅಂದರೆ ಎಲ್ಲ ವಿಷಯ ಹೇಳಿಬಿಡು ಅಂತ ಮೀನಾ ಹೇಳ್ತಾಳೆ. ಆವಾಗ ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಹೇಳಿ ಮತ್ತೆ ಭವಾನಿ ಫ್ರೆಂಡ್ ಸುಳ್ಳು ಹೇಳ್ತಾಳೆ. ಆವಾಗ ಸೂರ್ಯ ಕಾನ್ಸ್ಟೇಬಲ್ ಅವಳನ್ನ ಒದ್ದು ಒಳಗೆ ಎಳ್ಕೊಂಬನ್ನಿ ಎಲ್ಲ ಹೇಳ್ತಾಳೆ ಅಂತ ಅಂದಾಗ, ಬೇಡ ಬೇಡ ನನಗೆ ಗೊತ್ತು ಸ್ವಲ್ಪ ಅವ್ರ ಬಗ್ಗೆ ಅಂತ ಹೇಳಿ ಭವಾನಿ ಫ್ರೆಂಡ್ ಹೇಳಿದಾಗ, ಗೊತ್ತು ತಾನೇ, ಮೊದಲೇ ಯಾಕೆ ಹೇಳಲಿಲ್ಲ ಇದನ್ನ ಅಂತ ಹೇಳಿ ಸೂರ್ಯ ಹೆದರಿಸ್ತಾನೆ. ಹಾಗಿದ್ರೆ ಭವಾನಿ ಲವ್ ಮಾಡಿರೋ ಹುಡುಗನ ಹೆಸರೇನು ಅಂದಾಗ, ಮೋಹನ್ ಸರ್ ನಮ್ಮ ಶಾಪಿಗೆ ಒಂದೆರಡು ಸಲ ಬಂದಿದ್ದ ಅಂತ ಹೇಳ್ತಾಳೆ. ಇಷ್ಟೆಲ್ಲ ಗೊತ್ತಿದ್ದರೂ ಮತ್ತೆ ಯಾಕೆ ವಿಷಯನ ಮುಚ್ಚಿಟ್ಟೆ ನೀನು? ಸರಿ, ಅವರಿಬ್ಬರನ್ನೂ ಒಂದು ಮಾಡಿದ್ದ ಲೇಡಿ ಪುರೋಹಿತೆ ನೀನೇ ಅಂತ ನಮಗೆ ಗೊತ್ತು ಅಂತ ಹೇಳಿದಾಗ, ಹಾಗೇನೂ ಇಲ್ಲ ಸರ್, ಒಂದಿನ ನಾನು ಲವ್ ಮಾಡಿದ್ದು ಅವನನ್ನು ಅಂತ ಹೇಳಿ ಹೇಳಿದ್ಲು ಅಷ್ಟೇ ಸರ್ ಅಂತ ಅಂದಾಗ, ನಮಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ನಿನಗೆಲ್ಲ ವಿಷಯ ಗೊತ್ತಿದೆ, ಸರಿ ಆಯಿತು, ಆ ಹುಡುಗ ಏನು ಕೆಲಸ ಮಾಡ್ತಾನೆ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆವಾಗ ಭವಾನಿ ಫ್ರೆಂಡ್, ಅವನು ಮೆಡಿಕಲ್ ಫಾರ್ಮಸಿಯಲ್ಲಿ ಮ್ಯಾನೇಜರ್ ಆಗಿದ್ದಾನೆ ಸರ್, ಇಲ್ಲೇ ಪಕ್ಕದಲ್ಲಿರೋ ಹಾಸ್ಟೆಲ್ಗೆ ಡಾಕ್ಟರ್ನ ಮೀಟ್ ಮಾಡೋಕ್ಕೆ ಬಂದಾಗ ನಮ್ಮ ಶಾಪಿಗೂ ಬಂದಿದ್ದ, ಆವಾಗಲೇ ಭವಾನಿಗೆ ಪರಿಚಯ ಆಗಿರೋದು ಸರ್ ಅಂತ ಭವಾನಿ ಫ್ರೆಂಡ್ ಹೇಳ್ತಾಳೆ. ಆವಾಗ ಸೂರ್ಯ, ಹೌದು ಅವ್ರು ಲವ್ ಮಾಡಿರೋ ವಿಷಯ ಮನೇಲಿ ಯಾಕೆ ಹೇಳಲಿಲ್ಲ ಅಂತ ಹೇಳಿ ಕೇಳ್ತಾನೆ. ಆವಾಗ ಅವರಮ್ಮನ ಹತ್ರ ಹೇಳಿದ್ಲಂತೆ ಸರ್, ಅವ್ರ ಅಮ್ಮ ಏನೋ ಒಪ್ಕೊಂಡಿರ್ಲಿಲ್ವಂತೆ ಅಂತ ಹೇಳ್ತಾಳೆ. ಆವಾಗ ಸೂರ್ಯ, ಹೌದು ಭವಾನಿ ಎಲ್ಲಿ ಅಂತ ಕೇಳ್ತಾನೆ. ಆವಾಗ ಮೀನಾ, ನೋಡಮ್ಮ ನೀನೇನು ಹೇಳ್ದೇ ಇದ್ದರೂ ಸರು ಅವರೆಲ್ಲಿ ಏನು ಅಂತ ಹೇಳಿ ತಿಳ್ಕೊಂಡೇ ತಿಳ್ಕೊತಾರೆ, ಅವಾಗ ಗೊತ್ತಾದ ಮೇಲೆ ಅವಳು ಎಸ್ಕೇಪ್ ಆಗೋಕ್ಕೆ ನೀನೇ ಕಾರಣ ಅಂತೇಳಿ ಗೊತ್ತಾದರೆ ಸರ್ ನಿನ್ನನ್ನು ಸುಮ್ಮನೆ ಬಿಡಲ್ಲ, ನೋಡು ಹೇಳು, ನಿನಗೇನು ಗೊತ್ತಿದೆ ಅದನ್ನು ಹೇಳಿಬಿಡು, ಸರ್ ತುಂಬ ಸ್ಟ್ರಿಕ್ಕು, ಆಮೇಲೆ ನಿನಗೇನು ಮಾಡ್ತಾರೆ ಗೊತ್ತಿಲ್ಲ ಅಂತ ಹೇಳಿ ಹೇಳಿದಾಗ ಭವಾನಿ ಫ್ರೆಂಡ್ ಅದು ಅದು ಅಂತ ಅಂತಿರ್ತಾಳೆ. ಆವಾಗ ಸೂರ್ಯ ಹೇಳಿಬಿಡು ಅಂತೇಳಿ ಗದರಿಸ್ತಾನೆ. ಮೇಡಮ್ ಅದು ಯಲಹಂಕದಲ್ಲಿ ಅವ್ರ ಫ್ರೆಂಡ್ ಮನೆಯಲ್ಲಿದ್ದಾರೆ, ಅವರು ತುಂಬ ಸಿನ್ಸಿಯರಾಗಿ ಲವ್ ಮಾಡ್ತಾ ಇದ್ದಾರೆ ಅದು ಅಂತ ಅಂದಾಗ, ನೋಡು ನಮ್ಮಿಂದ ಅವ್ರಿಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತೇಳಿ ಸೂರ್ಯ ಹೇಳ್ತಾನೆ. ನೋಡು ಫ್ರೆಂಡನ್ನು ಉಳಿಸ್ಬೇಕು ಅಂತ ಇರೋದು ನೀನು ಒಳ್ಳೆ ಫ್ರೆಂಡೇ, ಅವರಿಗೆ ನಮ್ಮಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ, ಮತ್ತು ಅವರಿಬ್ಬರು ಮದುವೆ ಆಗಬೇಕು ಅಂದ್ಕೊಂಡಿದ್ದಾರಾ ಅಂತ ಹೇಳಿ ಸೂರ್ಯ ಕೇಳಿದಾಗ ಭವಾನಿ ಫ್ರೆಂಡ್ ಇಲ್ಲ ಸರ್ ಅಂದಾಗ ಮತ್ತೆ ಅಂತೇಳಿ ಮೀನಾ ಕೇಳ್ತಾಳೆ. ಆವಾಗ ಹೀಗೆ 2-3 ದಿನ ಕಾಣದೆ ಹೋದರೆ ಮನೆಯವರೆಲ್ಲ ಒಪ್ಕೊಂಡು ಮದುವೆ ಮಾಡಿಸ್ತಾರೆ ಅಂತೇಳಿ ಪ್ಲ್ಯಾನ್ ಮಾಡಿ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಸರಿ ಆಯಿತು, ಫ್ರೆಂಡ್ ಮನೆ ಅಡ್ರೆಸ್ ಕೊಡು ಅಂತೇಳಿ ಸೂರ್ಯ ಕೇಳ್ತಾನೆ. ಆವಾಗ ಭವಾನಿ ಫ್ರೆಂಡ್ ಅದು ಅಂತ ಹೇಳಿ ಹೇಳ್ತಿರ್ತಾಳೆ. ತೆಗೆದು ಬಿಡ್ಲಾ ಹೇಳ್ತೀಯಾ ಅಂತ ಹೇಳಿ ಸೂರ್ಯ ಮತ್ತೆ ಗದರಿಸ್ತಾನೆ. ನೋಡು ನಮ್ಮಿಂದ ಅವರಿಗೆ ಯಾವುದೇ ತೊಂದರೆ ಆಗಲ್ಲ, ಅವರಿಬ್ಬರ ಮನೆಯಲ್ಲಿ ಮಾತಾಡಿ ಒಪ್ಪಿಸಿ ಅವ್ರನ್ನ ಮದುವೆ ಮಾಡಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳಿ ಸೂರ್ಯ ಹೇಳಿದಾಗ, ಸರಿ ಆಯಿತು ಬರ್ಕೊಳ್ಳಿ ಅಂತೇಳಿ ಭವಾನಿ ಫ್ರೆಂಡ್ ಭವಾನಿ ಇರೋ ಅಡ್ರೆಸ್ಸನ್ನು ಹೇಳ್ತಾಳೆ. ಇನ್ನು ಈ ಕಡೆ ಮೇಕೆ ಮಂಜಣ್ಣ ಜಗನ್ಮೋಹನ್ ಮತ್ತು ಅವ್ರ ಹೆಂಡತಿ ಹತ್ರ, ಈ ನೋಡು ಈ ವಿಷಯನ ತುಂಬ ಎಳ್ದಾಡಬಾರ್ದು, ಪಟ್ ಅಂತೇಳಿ ಮಾತಾಡಿ ವಿಷಯನ ಮುಗಿಸ್ಬಿಡ್ಬೇಕು ಅಂತ ಹೇಳಿ ಹೇಳ್ತಾನೆ. ನೋಡಿ ನಾನು ಇದನ್ನೆಲ್ಲ ಸರಿಪಡಿಸ್ತೀನಿ, ನೀವು ಅಳಬೇಡಿ. ಹೌದು, ಅವನು ಪ್ರೀತಿಸಿರೋ ಹುಡುಗಿ ಹೆಸರು ಏನು ಅಂತೇಳಿ ಕೇಳ್ತಾನೆ. ಹಾಗೆ ಅವ್ರ ಬಗ್ಗೆ ವಿಚಾರ ಮಾಡ್ತಾನೆ. ಅವ್ರ ಮನೆಯಲ್ಲಿ ಏನು ಅಂತ ಹೇಳಿ ಕೇಳಿದಾಗ ಅವರಮ್ಮ ನಾವು ಹುಡುಗಿ ಹೆಸರು ಭವಾನಿ ಅಂತ ಹೇಳಿ, ಹಾಗೆ ಅವರಪ್ಪ ರೈಲ್ವೆದಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿದ್ದಾರೆ. ಒಂದ್ಸಲ ಅವ್ರ ಫ್ರೆಂಡ್ ಜೊತೆಗೆ ನಮ್ಮ ಮನೆಗೂ ಬಂದಿದ್ಲು ಅಂತ ಹೇಳಿ ಹೇಳ್ತಾಳೆ ಅವರಮ್ಮ. ಆವಾಗ ಮೇಕೆ ಮಂಜಣ್ಣ ಎಲ್ಲ ಗೊತ್ತಿದ್ದು ಈ ಅಣ್ಣನ ಹತ್ರ ವಿಷಯ ಮುಚ್ಚಿಟ್ಬಿಟ್ರಲ್ಲ ನೀವು ಅಂತ ಹೇಳಿ ಹೇಳ್ತಾರೆ. ಹಾಗೆ ಮೋಹನ್ ಫ್ರೆಂಡ್ ಮನೆಗೆ ಹೋಗಿ ವಿಚಾರಿಸಿದರೆ ಎಲ್ಲ ವಿಷಯ ಗೊತ್ತಾಗ್ಬೋದು. ಆ ಹುಡುಗಿ ಒಳ್ಳೆಯವಳು, ಅವ್ರ ಮನೆತನ ಒಳ್ಳೆಯದು ಅಂತ ಗೊತ್ತಾದರೆ ಅವ್ರನ್ನ ಇಲ್ಲಿ ಕರೆಸಿ ಮಾತಾಡಿ ಎಲ್ಲ ವಿಷಯನ ಮುಗಿಸ್ಬಿಡೋಣ ಅಂತ ಹೇಳಿ ಮಂಜಣ್ಣ ಹೇಳ್ತಾರೆ. ಆವಾಗ ಮೋಹನ್ ಅಮ್ಮ, ಅಣ್ಣ ಹೇಗಾದರೂ ಮಾಡಿ ನನ್ನ ಮಗನ್ನ ಕರೆಸಿ ಮನೆಗೆ ಅಂತ ಹೇಳಿದಾಗ, ನಾನಿದೇನಲ್ವಾ, ನೀ ಅಳಬೇಡ, ಸುಮ್ಮನಿರು, ವಿಚಾರಿಸ್ತೇನೆ ಅಂತ ಹೇಳಿ ಮೇಕೆ ಮಂಜಣ್ಣ ಹೇಳ್ತಾರೆ. ಇನ್ನು ಈ ಕಡೆ ಕೇಶವಮೂರ್ತಿಯವರು ಹೆಂಡತಿಗೆ ಬೈತಿರ್ತಾರೆ, ನಿನ್ನಿಂದಾನೇ ನನ್ನ ಮಗಳು ಈ ಥರ ಓಡೋಗಿರೋದು, ಎಲ್ಲ ವಿಷಯ ಗೊತ್ತಿದ್ದು ಮುಚ್ಚಿಟ್ಬಿಟ್ಟಲ್ಲ ನೀನು, ಸೌದೆ ತಗೊಂಡು ನಿನ್ನ ತಲೆ ಮೇಲೆ ಎತ್ತಾಕ್ಬಿಡ್ಲಾ ಅಂತ ಹೇಳಿ ಗದರಿಸ್ತಾ ಇರ್ತಾನೆ. ಈ ವಿಷಯ ನನಗೆ ಗೊತ್ತಿತ್ತು ರೀ, ಆದರೆ ಇವಳು ಈ ಥರ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಕೇಶವನ ಹೆಂಡತಿ ಹೇಳ್ತಿರ್ತಾಳೆ. ಅದೇ ಟೈಮಿಗೆ ಸೂರ್ಯ ಬಂದು, ಏನು ಅಂಕಲ್ ನೀವು ಮಾತಾಡ್ತಾ ಇರೋ ಶಬ್ದ 10 ಕಿಲೋಮೀಟ್ರ್ ದೂರದವರೆಗೂ ಕೇಳ್ತಾ ಇದೆ, ಏನು ಅಂಕಲ್ ನೀವು ಅಂತ ಹೇಳಿ ಸೂರ್ಯ ಹೇಳಿದಾಗ, ಏನಪ್ಪ ಮಾಡಲಿ ಸೂರ್ಯ, ನಾನು ಮನೆಯವರಾಗಿ ಎಲ್ಲ ವಿಷಯ ಮುಚ್ಚಿಟ್ಬಿಟ್ರೆ ನಾನು ಏನು ಮಾಡಲಿ? ಹಗಲು ರಾತ್ರಿ ಅಂದೇ ಮನೆಯವ್ರಿಗೋಸ್ಕರ ದುಡಿತೀವಿ, ಮನೆಯವರಿಗೆ ಎಲ್ಲ ವಿಷಯ ಸತ್ಯ ಗೊತ್ತಿದ್ರೂ ಮುಚ್ಚಿಟ್ಬಿಟ್ರೆ ಹೀಗೆ ಆಗೋದು ಅಂತೇಳಿ ತುಂಬ ನೊಂದ್ಕೊಂಡು ಮಾತಾಡ್ತಾರೆ ಮೀನಾ. ಅಮ್ಮ ಯಾಕಮ್ಮ ಈ ವಿಷಯ ಮುಚ್ಚಿಟ್ಬಿಟ್ರಿ ಅಂತ ಹೇಳಿ ಕೇಳಿದಾಗ ಕೇಶವನ ಹೆಂಡತಿ, ಪ್ರೀತಿ ಪ್ರೇಮ ಎಲ್ಲ ನಮ್ಮ ಮನೆಗೆ ಆಗಿ ಬರಲ್ಲ, ಏನೂ ಪ್ರಯೋಜನ ಇಲ್ಲ ಅಂತೇಳಿ ಸುಮ್ಮನಿದ್ಬಿಟ್ಟೆ ಅಂತ ಹೇಳಿ ಹೇಳ್ತಾರೆ. ಆವಾಗ ಮೀನಾ, ನೋಡಿ ನಾವು ಹೇಳೋದನ್ನು ಕೇಳೋ ಹಾಗಿದ್ರೆ ನಾವು ವಿಷಯ ಹೇಳ್ತೀವಿ, ಯಾಕೆ ಪ್ರೀತಿ ಪ್ರೇಮ ಆಗಿ ಬರಲ್ಲ, ನಾವು ಹೇಳೋದನ್ನು ಕೇಳ್ತೀರಾ ಅಂದಾಗ ಕೇಶವಮೂರ್ತಿ, ಕೇಳ್ತೀವಮ್ಮ, ಖಂಡಿತ ಕೇಳ್ತೀವಿ. ಅಶಕ್ತವಾಗಿರೋ ಕಾಲಿಗೆ ಒರಟಾಗಿರೋ ದೊಣ್ಣೆನೇ ಆಸರೆ ಅಲ್ವಾ, ಈಗ ನೀವೇನು ಹೇಳಿದ್ರು ನಾವು ಕೇಳ್ತೀವಿ ಅಂತ ಕೇಶವ್ ಹೇಳ್ತಾನೆ. ಆವಾಗ ಸೂರ್ಯ, ಅಂಕಲ್ಲು ನಾವೇನಂದ್ರನ್ನ ಹೇಳೋದಿಲ್ಲ, ಅದು ಬಂದು ನಿನ್ನ ಮಗಳು ಸಿಕ್ಕಿದ್ದಾರೆ ಅಂತ ಹೇಳಿದ ತಕ್ಷಣ ಕೇಶವ ಮತ್ತು ಅವ್ರ ಹೆಂಡತಿ ಮುಖದಲ್ಲಿ ಸಣ್ಣದಾದ ನಗು ಬೀರುತ್ತೆ. ಹಾಗೆ ಕೇಶವನ ಹೆಂಡತಿ, ಎಲ್ಲಿದ್ದಾಳಪ್ಪ ಅವಳು, ಜುಟ್ಟು ಹಿಡ್ಕೊಂಡು ಮನೆಗೆ ಎಳ್ಕೊಂಬರಬೇಕು ತಾನೆ ಅಂತ ಹೇಳಿ ಕೇಳ್ತಾಳೆ. ಆವಾಗ ಅಯ್ಯೋ, ಜುಟ್ಟು ಹಿಡ್ಕೊಂಡು ಮನೆಗೆ ಎಳ್ಕೊಂಬರುವಂಥ ತಪ್ಪ ಅವಳೇನಮ್ಮ ಮಾಡಿದಾಳೆ ಅಂತ ಸೂರ್ಯ ಹೇಳ್ತಾನೆ. ಆವಾಗ ಕೇಶವನ ಹೆಂಡತಿ, ಓದಿಸಿದ್ ನಾವು, ಬೆಳೆಸಿದ್ ನಾವು, ಮದುವೆ ಮಾತ್ರ ಅವಳಿಷ್ಟದಂಗೆ ಮಾಡ್ಕೋಬೇಕಾ ಅಂದಾಗ ಸೂರ್ಯ, ನೋಡಿ ಈ ವಿಷಯದಲ್ಲಿ ನಾನು ನಿಮ್ಮ ಹಾಗೇನೆ, ಆದರೆ ಈ ಟೈಮಲ್ಲಿ ನಾವು ಹಠ ಸಾಧಿಸ್ತಾ ಕೂತ್ರೆ ನಿಮ್ಮ ಮಗಳನ್ನು ನೀವು ಕಳ್ಕೊಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾನೆ. ಅವಳು ಪ್ರೀತಿಸಿರೋ ಹುಡುಗನ ಜೊತೆ ಓಡೋಗಿದ್ದು ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡಬೇಕು ಅನ್ನೋ ಹೊರತು ಮದುವೆಯಾಗಿ ಸಂತೋಷವಾಗಿರಬೇಕು ಅಂತ ಅಲ್ಲ ಅಂತ. ಯಲಹಂಕದಲ್ಲಿರೋ ಅವ್ರ ಫ್ರೆಂಡ್ ಮನೆಯಲ್ಲಿದ್ದಾರೆ, ಸ್ನೇಹಿತರಾಗೇ ಇದ್ದಾರೆ, ಯಾವ ತಪ್ಪನ್ನು ನಡೆದಿಲ್ಲ.
ಒಪ್ಕೊಳ್ಳಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಮೀನಾ, ಪ್ಲೀಸ್ ಒಪ್ಕೊಳ್ಳಿ ಅಮ್ಮ, ಈಗಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಅನ್ನೋದು ಹೊಸದೇನಲ್ವಲ್ಲ ಅಂತ ಹೇಳಿದಾಗ ಕೇಶವನ ಹೆಂಡತಿ, ನಮ್ಮ ಮನೆಗೆ ಇದು ಹೊಸದಮ್ಮ, ನಮ್ಮ ಮೊದಲನೇ ಮಗಳಿಗೆ ನಾವು ನೋಡಿ ಮದುವೆ ಮಾಡಿದ್ವಿ, ಎರಡನೇ ಮಗಳಿಗೂ ಸರಿಯಾದಿರೋ ಸಂಬಂಧ, ಚಲೋ ಇರೋ ಸಂಬಂಧ ನೋಡಬೇಕು ಅಂತೇಳಿ ಅಂದ್ಕೊಂಡಿದ್ವಿ, ಅಷ್ಟರಲ್ಲಿ ಹೀಗೆಲ್ಲ ಮಾಡ್ಕೊಂಡಿದ್ದಾಳೆ, ಅದೇನದು ಅಧಿಕ ಪ್ರಸಂಗತನ ಅಂತೇಳಿ ಕೇಶವನ ಹೆಂಡತಿ ಹೇಳಿದಾಗ ಸೂರ್ಯ ನಿಮಗೆ ಕಷ್ಟ ಕೊಡಬಾರ್ದು ಅಂತೇಳಿ ಅವಳೇ ಹುಡುಗನ್ನ ಹುಡ್ಕೊಂಡಿದ್ದಾಳೆ, ಕೈ ಮೇಲೆ ಕೈ ಇಟ್ಟಂಗಲ್ಲ ಮನಸ್ಸಲ್ಲಿ ಮನಸ್ಸಿಡೋದು, ನೀವು ನೋಡಿ ಮದುವೆ ಮಾಡಿದರೆ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ 2 ವರ್ಷ ಆದರೂ ಟೈಮ್ ತೊಗೊಳುತ್ತೆ, ಆದರೆ ಪ್ರೀತಿ ಪ್ರೇಮದಲ್ಲಿ ಹಾಗಲ್ಲ, ಇವಳಿಗೇನು ಇಷ್ಟ ಅವನಿಗೇನು ಇಷ್ಟ ಇಲ್ಲ ಎಲ್ಲ ತಿಳ್ಕೊಂಡಿರ್ತಾರೆ, ಒಬ್ರಿಗೊಬ್ರು ಅರ್ಥಕೊಂಡಿರ್ತಾರೆ ಅಂತ ಸೂರ್ಯ ಹೇಳಿದಾಗ ಕೇಶವ, ಎಲ್ಲ ಹೊಸದಲ್ಲಿ ಚೆನ್ನಾಗಿರುತ್ತಪ್ಪ, ನಾವು TV ಫಿಲ್ಮಲ್ಲಿ ನೋಡಿದ್ದೇವೆಲ್ಲ 100ಕ್ಕೆ 99% ಪ್ರೀತಿ ಸೋತಿರುತ್ತೆ ಅಂತ ಹೇಳಿದಾಗ ಆ 1% ನಿಮ್ಮ ಅಳಿಯ ಮಗಳೇ ಅಂತ ಹೇಳಿ ತಿಳ್ಕೊಳ್ಳಿ, ನಮ್ಮ ರವಿ ಕೂಡ ಪ್ರೀತಿಸಿನೇ ಮದುವೆ ಆಗಿದ್ದು, ಅವನು ಚೆನ್ನಾಗಿಲ್ವಾ ಈಗ ಅಂದಾಗ ಮೀನಾ, ಶ್ರುತಿ ಕೋಟ್ಯಾಧೀಶ್ವರನ ಮಗಳು, ಹಾಗೆ ನಮ್ಮ ಮನೆಯಲ್ಲಿ ಮಿಡ್ಲ್ ಕ್ಲಾಸ್ ಜನಗಳ ಜೊತೆ ಅವಳು ಹೊಂದ್ಕೊಂಡು ಜೀವನ ಮಾಡ್ತಾ ಇಲ್ವಾ, ನಾವು ಹೊಂದಿಕೆ ಆಗೋದ್ರ ಮೇಲೆ ಇರುತ್ತೆ ಜೀವನ ಅಂತ ಹೇಳ್ತಾಳೆ. ಕೇಶವಮೂರ್ತಿ, ಆ ಹುಡುಗನ ಮನೆಯವರು ಹೇಗೋ ಏನೋ, ನಾವು ಅವ್ರ ಮುಂದೆ ತಲೆ ತಗ್ಸ್ಕೊಂಡು ನಿಂತ್ಕೋಬೇಕಾ ಅಂತೇಳಿ ಕೇಳಿದಾಗ ಆ ವಿಷಯನ ನನಗೆ ಬಿಟ್ಬಿಡಿ ಅಂತ ಹೇಳಿದಾಗ ಅದು ಸೂರ್ಯ ಅಂತೇಳಿ ಕೇಶವಮೂರ್ತಿ ಹೇಳಿದಾಗ, ಅಂಕಲ್ ನಿಮ್ಮ ನೆಂಟರಿಷ್ಟರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಯಾರಾದರೂ ಏನಾದರೂ ಅಂದರೆ ಮದುವೆ ಖರ್ಚಿಗೆ 1 ಲಕ್ಷ ರೂಪಾಯಿ ಕೊಡಿ ಅಂತೇಳಿ ಯಾರ್ದಾರ ಹತ್ರ ಸಾಲ ಕೇಳಿ ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ನಾನು ಸೂರ್ಯನಿಗೆ ಅಣ್ಣ ಇದ್ದ ಹಾಗೆ ಮದುವೆ ಮಾಡಿಕೊಟ್ಟು ಸುಮ್ಮನಿರಲ್ಲ, ಅವಳ ಬಗ್ಗೆ ವಿಚಾರಿಸಿರ್ತೇನೆ, ಗಂಡನ ಮನೆಯಲ್ಲಿ ಹೇಗೆ ಇಟ್ಕೊಂಡಿದ್ದಾರೆ ಏನು ಅಂತೇಳಿ ಆಗಾಗ ಹೋಗಿ ತಿಳ್ಕೊಳ್ತಾ ಇರ್ತೇನೆ ಅಂತೇಳಿ ಧೈರ್ಯ ಹೇಳಿದಾಗ ಸರಿ ಆಯಿತು ಅಂತೇಳಿ ಕೇಶವಮೂರ್ತಿ ಒಪ್ಕೋತಾನೆ. ಹಾಗೆ ಹೆಂಡತಿ ಒಪ್ಪಿಗೆನೂ ಕೂಡ ಕೇಳ್ತಾನೆ. ಸರಿ ಅಂತೇಳಿ ಗಂಡ ಹೆಂಡತಿ ಒಪ್ಕೊಂಡ್ಮೇಲೆ ಸೂರ್ಯ, ಸರಿ ನಿಮ್ಮ ಮಗಳನ್ನು ಮನೆಗೆ ಕರ್ಕೊಂಬರ್ತೇವೆ, ವೇಟ್ ಮಾಡ್ತಾಯಿರಿ ಅಂತ ಹೇಳಿ ಮೀನನ್ನು ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಇನ್ನು ಮೇಕೆ ಮಂಜಣ್ಣ ಅವ್ರ ಮನೆ ಹತ್ರ ಬರ್ತಾನೆ. ಬೀಗ್ರ ಮನೆಗೆ ಮೊದಲೇ ಸಲ ಬಂದಿದ್ದೇವೆ, ಕೈಲಿ ಸಿಹಿ ಇಲ್ಲದೆ ಹೋಗಬಾರ್ದು ಅಂತೇಳಿ ಮತ್ತೆ ಆಟೋ ಹತ್ಕೊಂಡು ಸಿಹಿ ತರೋಕ್ಕೆ ಅಂತ ಹೋಗ್ತಾನೆ. ಅದೇ ಟೈಮ್ಗೆ ಸೂರ್ಯ ಮೀನಾ ಆಚೆ ಬರ್ತಾರೆ. ಅವರು ಮೋಹನ್ ತಂದೆ ತಾಯಿ ಮನೆಗೆ ಹೋಗ್ತಾರೆ. ಸೂರ್ಯ ಸರ್ ಸರ್ ಯಾರಾದರೂ ಇದ್ದಾರಾ ಮನೆಯಲ್ಲಿ ಅಂತೇಳಿ ಕರಿತಾನೆ. ಜಗನ್ಮೋಹನ್ ಆಚೆ ಕಡೆ ಬಂದು ಯಾರು ನೀವು ಅಂತೇಳಿ ಕೇಳ್ತಾನೆ. ನಾನು ಸೂರ್ಯ, ಇವಳು ಮಿಸಸ್ ಸೂರ್ಯ ನನ್ನ ಹೆಂಡತಿ, ಮೋಹನ್ ತಂದೆ ಅಲ್ವಾ ನೀವು ಅಂತ ಕೇಳಿದಾಗ ಹೌದು ಜಗನ್ಮೋಹನ್ ಅಂದಾಗ ಮೋಹನ್ ಮನೆಯಲ್ಲಿಲ್ಲ ಅಂತ ಹೇಳಿ ಅವರಪ್ಪ ಹೇಳ್ತಾನೆ. ಆವಾಗ ಸರ್ ನಾವು ನಿಮ್ಮ ಹತ್ರನೇ ಮಾತಾಡೋಕ್ಕೆ ಬಂದ್ವಿ, ನಿಮ್ಮ ಮಗ ಲವ್ ಮಾಡಿದಾನಲ್ಲ ಭವಾನಿ ಅವರಣ್ಣ ನಾನು ಅಂತೇಳಿ ಸೂರ್ಯ ಹೇಳಿದಾಗ ಸರಿ ಕೂತ್ಕೊಳ್ಳಿ ಅಂತ ಹೇಳಿ ಜಗನ್ಮೋಹನ್ ಹೇಳ್ತಾನೆ. ಆವಾಗ ಮೋಹನ್ ತಾಯಿ, ಹೇರೋಕೆ 9 ತಿಂಗಳು, ಸಾಕಿ ಬೆಳೆಸೋಕೆ 24 ವರ್ಷ, ಹಾರೋಕೆ 2 ನಿಮಿಷ ಅನ್ನೋಂಗಾಯ್ತಲ್ಲ, ಹೆತ್ತವ್ರ ಹೊಟ್ಟೆ ಉರಿಸ್ತಾರಲ್ಲ ಈ ಥರ ಮಾಡಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಜಗನ್ಮೋಹನ್ ರೇಷ್ಮಾ ಒಂದು ನಿಮಿಷ ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾನೆ. ಇವ್ರೇನು ಹೇಳೋಕೆ ಬಂದಿದ್ದಾರೆ ಅಂತ ಕೇಳೋಣ ಅಂದಾಗ ಹೇಳಿ ಇವರೇ ಅಂತೇಳಿ ಸೂರ್ಯನ ಜಗನ್ಮೋಹನ್ ಕೇಳ್ತಾನೆ. ಆವಾಗ ಸೂರ್ಯ ತಂದಿರೋ ಸ್ವೀಟ್ಸು ಹಣ್ಣು ಎಲ್ಲ ಮುಂದೆ ಇಟ್ಟು ಕುಳಿತುಕೊತಾನೆ. ಆವಾಗ ಇದೇನು ಇವರೇ ಇದು ಅಂತೇಳಿ ಜಗನ್ಮೋಹನ್ ಕೇಳ್ತಾನೆ. ಇದು ಅಂತೇಳಿ ಮೀನಾ ಹೇಳ್ತಿರ್ಬೇಕಾದ್ರೆ ಇರಮ್ಮ ಹೇಳ್ತೀನಿ ಅಂತೇಳಿ, ಸರ್ ಸಾಮಾನ್ಯವಾಗಿ ಶುಭ ಕಾರ್ಯಕ್ಕೆ ಹೋಗುವಾಗ ಈ ಥರ ಎಲ್ಲ ತಗೊಂಡು ಹೋಗೋದು ವಾಡಿಕೆ, ಅಡಿಕೆ ಎಲೆ, ಅರಿಶಿನ ಕುಂಕುಮ, ಹೂವು ಹಣ್ಣು ಎಲ್ಲ ಇದೆ, ಇದೆಲ್ಲ ನಿಶ್ಚಿತಾರ್ಥದ ಐಟಮ್ಸು ಅಂತ ಹೇಳಿದಾಗ ಜಗನ್ಮೋಹನ್ ಮೇಲೆ ಕೆದ್ದು, ಓಹೋ ಓಡೋಗಿ ಮದುವೆ ಆಗಿದ್ದಾರೆ, ನಾವು ಓಡೋಗಿ ಕರ್ಕೊಂಬಂದು ಮತ್ತೆ ಮದುವೆ ಮಾಡೋಣ ಅಂತ ಹೇಳ್ತಿದ್ದೀರಾ ಅಂತ ಅಂದಾಗ, ಸರ್ ಹಾಗೆ ನೋಡೋಕೆ ಹೋದರೆ ಅವರು ಹತ್ತಾರು ಜನ ಇರೋ ಮನೆಯಲ್ಲಿ ಆಶ್ರಯ ಪಡೆದಿದ್ದಾರೆ, ಮದುವೆ ಆಗಿಲ್ಲ, ಓಡೋಗಿದ್ದಾರೆ ನಿಜ, ನೀವೇ ಕರ್ಕೊಂಬಂದು ಮದುವೆ ಮಾಡಬೇಕು ಅಂತ ಅವರ ಆಶಯ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಮೋಹನ್ ತಾಯಿ, ಸಂಪ್ರದಾಯಸ್ಥ ಮನೆ ಹುಡುಗಿಯನ್ನು ತಗೊಂಬಂದು ನಾವು ಮದುವೆ ಮಾಡ್ತೇವೆ, ಹೆತ್ತಿರೋದು ನಾವು, ಮದುವೆ ನಮ್ಮ ನಿರ್ಧಾರ ಅಂತ ಹೇಳಿ ಹೇಳ್ತಾರೆ. ಆವಾಗ ಮೀನಾ, ಭವಾನಿ ಕೂಡ ಒಳ್ಳೆ ಹುಡುಗಿ, ಅವ್ರ ಮನೆಯವರು ಕೂಡ ಒಳ್ಳೆಯವರು ಅಂತ ಹೇಳಿದಾಗ ಜಗನ್ಮೋಹನ್, ಅಣ್ಣನಾಗಿ ತಂಗಿನ ನೀವು ಬಿಟ್ಕೊಡಲ್ಲ, ಇನ್ನು ಅಪ್ಪ ಅಮ್ಮನ ಬಿಟ್ಕೊಡ್ತೀರಾ ಅಂತ ಹೇಳಿ ಹೇಳಿದಾಗ ಸೂರ್ಯ, ನಾವು ನನಗೆ ಅಣ್ಣನ ಥರನೇ, ಆದರೆ ಅವರು ನಮ್ಮ ಅಪ್ಪ ಅಮ್ಮ ಅಲ್ಲ, ಕೇಶವಮೂರ್ತಿಯವರ ಫ್ರೆಂಡ್ ರಂಗನಾಥ ಅಂತ ಇದ್ದಾರೆ, ಅವ್ರ ಮಗ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ಅವರೇನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಹಾಗಾಗಿ ಅವ್ರ ಪರವಾಗಿ ನಾನು ಮಾತಾಡೋಕೆ ಬಂದಿದ್ದೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಇರ್ಬೋದು ಇವರೇ ಸೂರ್ಯ, ಅವರು ಯಾವ ಜಾತಿನೋ ಕುಲನೋ, ಮದುವೆ ಅಲ್ವಾ ಇದು ಅಂತ ಹೇಳಿ ಮೋಹನ್ ಹೇಳ್ತಾರೆ. ಆಗ ಸೂರ್ಯ, ಸರ್ ಎಲೆಕ್ಟ್ರಿಸಿಟಿನ ಯಾರೋ ಕಂಡುಹಿಡಿದ್ರು, ಬಲ್ಬನ್ನು ಯಾರೋ ಕಂಡುಹಿಡಿದ್ರು, ಹಾಗೆ ನಮ್ಮ ಮನೆಗೆ ಕದನ ಬೋಲ್ಟನ್ನು ತಂತಿನ ಯಾರೋ ಹೇಳಿದ್ರು, ಆದರೆ ಬೆಳಕಾಗಿರೋದು ನಮ್ಮ ಮನೆ ತಾನೇ, ನಿಜವಾಗ್ಲೂ ಭವಾನಿ ಅಂಬಾ ಭವಾನಿ ಅಂತ ಹೆಣ್ಣು ಸರ್, ಅವರಪ್ಪ ರೈಲ್ವೇದಲ್ಲಿ ವರ್ಕ್ ಮಾಡಿ ರಿಟೈರ್ಡ್ ಆಗಿದ್ದಾರೆ, ಅವರು ಮಾನನ ಮನೆ ಅಂದ್ಕೊಂಡು ಮರ್ಯಾದನೆ ದೇವ್ರ ಮನೆ ಅಂದ್ಕೊಂಡು ಬದುಕ್ತಾ ಇದ್ದಾರೆ ಅಂತಾನೆ. ಆವಾಗ ಮೀನಾ, ಭವಾನಿ ತುಂಬ ಒಳ್ಳೆಯ ಹುಡುಗಿ ಸರ್, ಸಂಪ್ರದಾಯಸ್ಥ ಹೆಣ್ಮಗಳು, ನಾವು ಸುಮ್ಮನೆ ಈ ಮಾತನ್ನು ಹೇಳ್ತಾ ಇಲ್ಲ, ನೀವು ಅವರು ಒಂದ್ಸಲ ಕುತ್ಕೊಂಡು ಮೀಟ್ ಮಾಡಿ ಮಾತಾಡಿ ಸರ್, ನಿಮ್ಮ ಒಪ್ಪಿಗೆ ಆದರೆ ಮುಂದುವರೀರಿ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಸೂರ್ಯ, ನಾವು ಮುದ್ದು ಮಾಡಿರೋ ಮಗನ್ನ ಯಾರೋ ಮುದ್ದು ಮಾಡ್ತಾರ ಅಂದರೆ ನಿಜವಾಗ್ಲೂ ಸಂಕಟ ಆಗುತ್ತೆ, ಆದರೆ ಭವಾನಿ ತುಂಬ ಒಳ್ಳೆಯ ಹುಡುಗಿ ಸರ್, ನಿಮ್ಮಷ್ಟೇ ಮುದ್ದು ಮಾಡ್ತಾಳೆ ನಿಮ್ಮ ಮಗನ್ನ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ನನ್ನನ್ನು ನಂಬಿ ಸರ್ ಅಂತ ಸೂರ್ಯ ಹೇಳ್ತಾನೆ. ಅದೇ ಟೈಮಿಗೆ ಮೇಕ ಮಂಜಣ್ಣ ಕಾಲ್ ಮಾಡ್ತಾನೆ. ಜಗಣ್ಣ, ನಾನು ಭವಾನಿಯವರ ಅಪ್ಪ ಅಮ್ಮನ ಮನೆಗೆ ಬಂದಿದ್ದೆ, ಅವರು ತುಂಬ ಒಳ್ಳೆಯ ಜನ, ಕಣ್ಣು ಮುಚ್ಕೊಂಡು ಆ ಮಗುನ ನಿಮ್ಮನೆ ಸೊಸೆ ಮಾಡ್ಕೋಬಹುದು ಅಂತ ಹೇಳಿದಾಗ ಜಗನ್ ಅವರ ಹುಡುಗಿ ಅಣ್ಣ ಅಂತ ಹೇಳ್ಕೊಂಡು ಇಲ್ಲೊಬ್ಬರು ಬಂದಿದ್ದಾರೆ, ಅವರು ಹೇಳಿದ್ದನ್ನು ಕೇಳಿಬಿಟ್ಟು ನನಗೂ ಹಾಗೆ ಅನಿಸ್ತಿದೆ, ಸರಿ ಸರಿ ಬನ್ನಿ, ಒಂದು ಒಳ್ಳೆ ದಿನ ನೋಡಿ ಮಾತುಕತೆ ಮುಗಿಸ್ಬಿಡೋಣ ಅಂತ ಹೇಳಿ ಜಗನ್ ಹೇಳ್ತಾನೆ. ಆಗ ಸೂರ್ಯ ತುಂಬ ಖುಷಿ ಪಡ್ತಾನೆ. ಸೂರ್ಯನಿಗೆ ಜಗನ್, ಕೇಶವ್ ಅವ್ರ ಮಗ ಅಲ್ಲದೆ ಹೋದರೂ ನೀವು ಅವ್ರ ಬಗ್ಗೆ ತುಂಬ ಹೇಳ್ತಾ ಇದ್ದೀರಾ, ಅದನ್ನು ಕೇಳ್ತಾ ಇದ್ದರೆ ಅವರು ತುಂಬ ಒಳ್ಳೆಯ ಜನ ಅಂತ ಗೊತ್ತಾಗುತ್ತೆ. ಸರಿ, ನಾವ್ಯಾಕೆ ಜೋಡಿ ಹಕ್ಕಿಗಳನ್ನು ದೂರ ಮಾಡಿ ಪಾಪ ಕಟ್ಕೊಳ್ಳೋಣ, ಒಂದು ಒಳ್ಳೆ ಟೈಮ್ ನೋಡಿಬಿಟ್ಟು ಮದುವೆ ಮಾಡೋಣ, ಇನ್ನು ನಮ್ಮ ಮಾವ ಬರ್ತಾರೆ, ಇವಾಗ ಮಾತಾಡ್ಕೊಂಡೇ ಹೋಗುವಂತ್ರಿ, ಕೂತ್ಕೊಳ್ಳಿ ಅಂತ ಹೇಳಿದಾಗ ಸೂರ್ಯ ಸರಿ ಅಂತಾನೆ. ಮೀನಾ, ಮದುವೆ ಮನೆಯಲ್ಲೇ ನೋಡ್ಬೋದಲ್ಲ ಸರ್, ನಮಗೆ ಈಗ ಸ್ವಲ್ಪ ಕೆಲಸ ಇದೆ, ನಾವು ಇನ್ನೊಂದು ಸಲ ಬರ್ತೀವಿ ಅಂತ ಹೇಳಿ ಹೋಗೋಣ ಅಂತ ಹೇಳ್ತಾನೆ. ಹಾಗೆ ಸೂರ್ಯ, ಸರ್ ನಾವು ಬೆಂಗಳೂರಲ್ಲಿ ಪೈಸೆ ಇದ್ರೇ ಬದುಕೋಕ್ಕಾಗೋದು, ಕ್ಯಾಬ್ ಇಟ್ಕೊಂಡಿದ್ದೀನಿ ಸರ್, ನನ್ನ ಹೆಂಡ್ತಿನೇ ಕೊಡಿಸಿರೋದು, ಮೀನಾ ಇವಳು ಹೂ ಕಟ್ತಾಳೆ ಸರ್, ನಾವಿಬ್ಬರು ದಿನಗೂಲಿನೇ ಮಾಡೋದು, ದುಡಿಮೆಯನ್ನೇ ನಂಬಿ ಬದುಕೋ ಜನ ಸರ್ ನಾವು ಅಂತ ಕೆಟಗರಿಯವರು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಜಗನ್ ತುಂಬ ಚೆನ್ನಾಗಿ ಮಾತಾಡ್ತೀರಾ ಸೂರ್ಯ ಅವರೇ ಅಂತಾನೆ. ನಿಮ್ಮನ್ನು ನೋಡ್ತಾ ಇದ್ದರೆ ನನ್ನ ಮಗ ತುಂಬ ಖುಷಿಯಾಗಿರ್ತಾನೆ ಜೀವನದಲ್ಲಿ ಅಂತ ಅನಿಸುತ್ತೆ ಅಂದಾಗ ಖಂಡಿತ ಅಮ್ಮ ಖುಷಿಯಾಗಿರ್ತಾನೆ ಅಂತ ಮೀನಾ ಹೇಳ್ತಾಳೆ. ಹಾಗೆ ಮೀನಾ ಸೂರ್ಯ ಅವ್ರು ತಂದಿರತಕ್ಕಂಥ ಹಣ್ಣು ಸ್ವೀಟು ಎಲ್ಲ ತೊಗೊಂಡು ಚಿಕ್ಕವರು ಇದನ್ನ ಕೊಡ್ತಾ ಇದ್ದೀವಿ, ದೊಡ್ಡ ದೊಡ್ಡವರು ಒಂದು ಎಕ್ಸ್ಚೇಂಜ್ ಮಾಡಬೇಕಾಗಿರುವಂತಹ ವಿಷಯದಲ್ಲಿ ನಾವು ಚಿಕ್ಕವರು ದೊಡ್ಡವ್ರಿಗೆ ಅರ್ಪಿಸ್ತಾ ಇದ್ದೀವಿ, ದಯವಿಟ್ಟು ಇದನ್ನು ಇಸ್ಕೋಬೇಕು ಅಂತ ಹೇಳಿ ಕಳಕಳಿಯಾಗಿ ವಿನಂತಿಸ್ಕೊಳ್ತೀನಿ ಅಂತ ಹೇಳಿ ಸೂರ್ಯ ತಾಂಬೂಲನ ಕೊಡ್ತಾನೆ. ಹಾಗೆ ಅವರು ಖುಷಿಯಿಂದ ಅದನ್ನು ಇಸ್ಕೊಂಡು ಗಂಡ ಹೆಂಡತಿ ಇಬ್ಬರು ಚೆನ್ನಾಗಿರಿ ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಇನ್ನು ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಇನ್ನು ಈ ಕಡೆ ವಿಶಾಲಾಕ್ಷಿ ಡ್ಯಾನ್ಸ್ ಕ್ಲಾಸಿಗೆ ಬರ್ತಾಳೆ. ಕಸ್ತೂರಿ ಬನ್ನಿ ಹೇಗಿದ್ದೀರಾ ಕೂತ್ಕೊಳ್ಳಿ ಅಂತ ಕೇಳಿದಾಗ ಇದ್ದೀನಿ, ಕಿತ್ತೋಗಿರೋ ಸಮಾಜದಲ್ಲಿ ಫ್ರೆಶ್ ಆಗಿರೋ ಕಿತ್ತಳೆ ಹಣ್ಣು ಥರ ಅಂತ ಹೇಳಿ ಹೇಳ್ತಾಳೆ. ಇನ್ನು ಶಾಂತಿ ಸ್ಟೂಡೆಂಟ್ ಎಲ್ಲ ಬಂದ್ರ ಅಂತ ಹೇಳಿ ಬರ್ತಾಳೆ. ಮತ್ತು ವಿಶಾಲಾಕ್ಷಿನ ನೋಡಿಬಿಟ್ಟು ಏನೇ ಇವರು ನನ್ನ ನೋಡಿದ ತಕ್ಷಣ ಬೆಕ್ಕು ಬಾಲ ಮುದುರ್ಕೊಂಡಂಗೆ ಬರ್ತಾ ಇದ್ರು, ಇವತ್ತೇನೋ ಹಸಿರು ಥರ ಎಗರಾಡ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಆವಾಗ ಕಸ್ತೂರಿ ಮೀನಾನಿಗೆ ನೀನೇನು ಮಾಡಲೇ ಇಲ್ವಲ್ಲ, ಅದಕ್ಕೆ ಇವ್ರು ಈ ಥರ ಮಾತಾಡ್ತಿದ್ದಾರೆ ಅಂತ ಹೇಳಿದಾಗ ಅದಕ್ಕೆ ಇವ್ರ್ಯಾಕೆ ಈ ಥರ ಮಾತಾಡಬೇಕು, ಇವ್ರ್ಯಾಕೆ ಸಿಟ್ಟಾಗಬೇಕು ಅಂತೇಳಿ ಶಾಂತಿ ಹೋಗ್ಬಿಟ್ಟು ಇವರೇ ನಡೀರಿ ಪ್ರಾಕ್ಟೀಸ್ ಶುರು ಮಾಡಿರಿ ಅಂತೇಳಿ ಹೇಳ್ತಾಳೆ. ಆವಾಗ ವಿಶಾಲಾಕ್ಷಿ ಅಯ್ಯೋ ಅದೇ ಡ್ಯಾನ್ಸ್ ತಾನೇ ಮಾಡೋಣ ಬಿಡಿ ಟೀಚರ್ ಅಂತ ಹೇಳ್ತಾಳೆ. ವಿಶೇಷವಾಗಿ ಏನೋ ಮಾಡೋಣ ಅಂತ ಹೇಳಿದ್ರಿ, ನಿಮ್ಮ ಕೈಲಿ ಏನೂ ಆಗಲ್ಲ ಅಂತ ಹೇಳ್ತಾಳೆ. ಆವಾಗ ಶಾಂತಿ ಆಗಿಲ್ಲ ಅಷ್ಟೇ, ಆಗಲ್ಲ ಅಂತ ಏನೂ ಇಲ್ವಲ್ಲ ಅಂತಾಳೆ. ವಿಶಾಲಾಕ್ಷಿ ಮೀನನ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳ್ತಾಳೆ. ಅವಳು ಕೂತ ಜಾಗದಲ್ಲೇ ಕೆಲಸ ಮಾಡೋ ಚಾಣಾಕ್ಷಿ, ಅವಳು ನೀವೇನು ಮಾಡೋಕ್ಕಾಗಲ್ಲ, ಅವಳಿಗೆ ಕೊಬ್ಬು ಇಳಿಸ್ತೀನಿ ಅಂತ ಹೇಳಿದ್ರಿ ನೀವು, ಆದರೆ ನಿಮ್ಮ ಕೊಬ್ಬನ್ನೇ ಅವಳು ಇಳಿಸ್ತಾ ಅಂತ ಹೇಳಿದ್ರಲ್ಲ, ನಿಮ್ಮನ್ನ ಟೀಚರ್ ಅಂತ ಒಪ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಚಾಲೆಂಜಾಗಿ ಸ್ವೀಕಾರ ಮಾಡೋಕ್ಕಾಗ್ತಾ ಇಲ್ಲ ನಿಮಗೆ ಅಂತ ಹೇಳಿ ಶಾಂತಿಗೆ ಹೇಳ್ತಾಳೆ. ಹಲೋ ಇದು ಸಕ್ಕರೆ ಬೈಲು ಶಾಂತಿ ಅಂತ ಹೇಳಿ ಅವಳು ಚಾಲೆಂಜಾಗಿ ತೊಗೊತಾಳೆ ಶಾಂತಿ. ಹಾಗೆ ಕಸ್ತೂರಿ ಮನಸ್ಸಲ್ಲಿ ಅನ್ಕೋತಾಳೆ, ಇವಳೇನು ಎತ್ಕೊಡ್ತಾ ಇದ್ದಾಳೆ, ಇವಳು ಚಾಲೆಂಜಾಗಿ ತೊಗೊತಾ ಇದ್ದಾಳೆ ಮೀನನ್ ಬಗ್ಗೆ ಅಂತೇಳಿ. ವಿಶಾಲಾಕ್ಷಿ ಮೀನನ್ ಬಗ್ಗೆ ಇಷ್ಟು ದಿನ ಅವಳು ಹೂ ಕೊಡ್ತಾ ಇದ್ಲು, ಈಗ ಡೆಕೋರೇಷನ್ ಮಾಡ್ತಾ ಇದ್ದಾಳೆ. ಹಾಗೆ ಏನೋ ಡ್ರೈವಿಂಗ್ ಸ್ಕೂಲ್ ಅಂತೇಳಿ ಓಪನ್ ಮಾಡಿದ್ದಾರೆ. ಇಷ್ಟು ದಿನ ಶಾಂತಿಯವ್ರ ಸೊಸೆ ಮೀನಾ ಅಂತ ಹೇಳ್ತಾ ಇದ್ರು, ಇನ್ಮೇಲೆ ಮೀನಾ ಅವರ ಅತ್ತೆ ಶಾಂತಿ ಅಂತ ಹೇಳೋಕ್ಕಾಗುತ್ತೆ ಅಂತ ಅಂದಾಗ, ಅಯ್ಯೋ ಇದೆಲ್ಲ ನಿಮ್ಗೆ ಹೇಗೆ ಗೊತ್ತು ಅಂತ ಹೇಳಿ ಕೇಳಿದಾಗ ಆಡು ಹುಡುಗ್ರ ಬೈಲೆಲ್ಲ ಈ ಮಾತು ಕೇಳಿ ಬರ್ತಾ ಇದೆ ಅಂತ ವಿಶಾಲಾಕ್ಷಿ ಮೀನಾನ ವಿರುದ್ಧ ಶಾಂತಿಯನ್ನು ಎತ್ಕಟ್ತಾಳೆ. ಇನ್ನು ಸೂರ್ಯ ಮೀನಾ ಭವಾನಿಯನ್ನ ಕರ್ಕೊಂಡು ಮನೆ ಹತ್ರ ಬರ್ತಾರೆ. ಭವಾನಿ ಒಳಗೆ ಹೋಗೋಣ ಬಾ ಅಂತೇಳಿ ಹೇಳಿದಾಗ ಭವಾನಿ ಹೆದರ್ಕೋತಾಳೆ. ಅಪ್ಪ ಅಮ್ಮನ ಹೇಗೆ ಫೇಸ್ ಮಾಡೋದು, ಅವ್ರಿಗೆ ಹೇಗೆ ಮುಖ ತೋರಿಸೋದು ಅಂತೇಳಿ, ಮುಖಕ್ಕೆ ಬಟ್ಟೆ ಕಟ್ಕೊಂಡು ಹೋಗೋಕ್ಕಾಗುತ್ತಾ, ಹೇಗೆ ಹೋಗಿದ್ರೆ ಅದೇ ಮುಖ ಇಟ್ಕೊಂಡು ತೋರಿಸು ಅಂತೇಳಿ ಸೂರ್ಯ ಹೇಳ್ತಾನೆ. ಭವಾನಿನ ಕರ್ಕೊಂಡು ಒಳಗಡೆ ಬರ್ತಾರೆ. ಅವರಮ್ಮ ಅವಳನ್ನು ಹೊಡಿತಾಳೆ. ಏ ಅಮ್ಮನ್ನ ಅಪ್ಪನ್ನ ಮರೆತು ಹೇಗೆ ಹೋದೆ ನೀನು, ನಮ್ಮ ನೆನಪಾಗ್ಲಿಲ್ವಾ, ನಮ್ಮ ಮಾನ ಮರ್ಯಾದೆ ತೆಗೆದೆ ನೀನು ಅಂತ ಹೇಳಿ ಭವಾನಿನ ಹೊಡಿತಾರೆ. ಸೂರ್ಯ ಮೀನಾ ಅದನ್ನು ತಡಿತಾರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಭವಾನಿಗೆ ಮೀನಾ ಬುದ್ಧಿನ ಹೇಳ್ತಾಳೆ. ಮತ್ತು ಆದಷ್ಟು ಬೇಗ ಮದುವೆ ಆಗುತ್ತಾ, ಮತ್ತೇನಾಗುತ್ತೆ, ಶಾಂತಿ ಮನೆಗೆ ಬಂದು ಮತ್ತೇನಾದರೂ ಗಲಾಟೆ ಮಾಡ್ತಾಳಾ ಅಂತೇಳಿ ಕಾದು ನೋಡೋಣ. ಹಾಗೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thanks for watching.